ಆದರೆ ಮುಂದೆ ಜೀವನ ಪರ್ಯಂತ ಅವ್ರ ಜೊತೆ ಚೆನ್ನಾಗಿರೋದು ಇಂಪಾರ್ಟೆಂಟ್ ಅಲ್ವಾ? ಆ ಥರ ಪಾರ್ಟ್ನರ್ ಆಯ್ಕೆ ಮಾಡ್ಕೊಳ್ಳೋದಷ್ಟೇ ನಮಗೆ ಬೇಕಾಗಿರೋದು.
ಅಕ್ಕ ಏನು ಸರ್ಪ್ರೈಸ್ ಗಿಫ್ಟ್ ಕೊಡ್ಬೋದು ಗಿಲ್ಲಿ ಅವ್ರಿಗೆ ಏನಾದರೂ?
<laughs> ಸದ್ಯಕ್ಕಿಲ್ಲ ಅಣ್ಣ, ನೋಡಬೇಕು. <laughs> ಏನಿಲ್ಲ, ನೋಡಬೇಕು ಅಣ್ಣ.
ಹ್ಮ್ ಹ್ಮ್ ಸ್ವಲ್ಪ ಸಮಯ ಫ್ಯಾಮಿಲಿಗೆ ಮೀಸಲಿಡಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಹೌದು ಹೌದು ಹೌದು, ಯಾಕೆಂದರೆ ತುಂಬ ದಿನ ಆಗ್ಬಿಟ್ಟೈತೆ. ನೀವು 112 ದಿನ ಮಾಮೂಲಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಕನ್ನಡಿಗರು ಇದ್ದಾರಲ್ವ, ಅವ್ರು ಯಾರನ್ನಾದ್ರೂ ಹಚ್ಕೊಂಡ್ಬಿಟ್ರೆ ಹಾಗೆ ಅದು ಒಂದು ರೀತಿಯಾಗಿ ಫೆವಿಕಾಲ್ ಗಮ್ ಇದ್ದ ಹಾಗೆ ಅವ್ರು ಬಿಡೋದೇ ಇಲ್ಲ. gilli nata ಒಂದು ದೊಡ್ಡ ಮಟ್ಟಿಗಿನ ಸೆಲೆಬ್ರೇಷನ್, ಅದನ್ನ ನಾವು ಕಣ್ಣಂಚಲ್ಲಿ ನೋಡಿ ಅದನ್ನು ಅನುಭವಿಸ್ಬೇಕಷ್ಟೇ. ಅದೊಂದು ವೈಭವ ಅಂತ ಹೇಳ್ಬೋದು. ಮನೆ ಬಳಿ ಇರ್ಬೋದು, ಪ್ರತಿ ಆ ಗಲ್ಲಿ ಗಲ್ಲಿಯಲ್ಲೂ ಇರ್ಬೋದು, ಬ್ಯಾನರ್ಗಳ ಸೆಲೆಬ್ರೇಷನ್ ದೊಡ್ಡ ಮಟ್ಟದಲ್ಲಿದೆ. ಇವತ್ತು ಇದ್ರ ಬಗ್ಗೆ ಒಂದಿಷ್ಟು ಮಾತನಾಡಲಿಕ್ಕೆ ಇದೇ ಮೊದಲ ಬಾರಿಗೆ ಅವರ ಸ್ವಂತ ಅಕ್ಕನಾಗಿರ್ತಕ್ಕಂಥ ಪವಿತ್ರ ಅವರ ಹಸ್ಬೆಂಡ್ ಶಿವರಾಜ್ ಅವರು ಇದ್ದಾರೆ. ಅವರು ಕೂಡ ಮಾತನಾಡಿಲ್ಲ. ಜೊತೆಗೆ ಆಫ್ಟರ್ ಗೆದ್ದ ಮೇಲೆ ನಾನು ಅವ್ರ ಅಕ್ಕನ ಹತ್ರ ಕೂಡ ಒಂದಿಷ್ಟು ರಿಯಾಕ್ಷನ್ಸ್ ತೆಗೆದುಕೊಂಡಿಲ್ಲ. ನೋಡಿ, ಅದನ್ನು ನಾನು ಪದಗಳಲ್ಲಿ ಹೇಳಿದ್ರೆ ಸಾಧ್ಯವೇ ಇಲ್ಲ. ನಿನ್ನೆ ನೀವು ಫಿನಾಲೆಯಲ್ಲಿ ಅಲ್ಲಿ ಹತ್ತಿರವೇ ಇದ್ದು ಆ ಶೋನ ಹತ್ತಿರದಿಂದ ಗಮನಿಸಿದ್ದೀರಿ. ಹೇಗಿತ್ತು ಶೋ, ಈ ಒಂದು ಜರ್ನಿ, ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಗೆಲ್ತಾನೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅಷ್ಟು ಹಾರ್ಟ್ ಬೀಟು ಬಡ್ಕೊಳ್ತಾ ಇತ್ತು ಲಾಸ್ಟ್ ಮೂಮೆಂಟ್ವರೆಗೂ.
ಹೌದಾ?
ಲಾಸ್ಟ್ ಮೂಮೆಂಟ್ ಏನಾಗುತ್ತೆ ಅಂತ ಗೊತ್ತಾಯ್ತಿರ್ಲಿಲ್ಲ. ರಕ್ಷಿತ್ ಯಾರು ವಿನ್ನರ್ ಆಗ್ತಾರೋ ಅಂತ ಅನ್ಕೊಂಡಿರಲಿಲ್ಲ ನಾನು. ಬಟ್ ಗಿಲ್ಲಿ ಗೆಲ್ತಾನೆ ಅಂತ ಅನ್ಕೊಂಡಿದ್ದೆ, ಬಟ್ ಇಷ್ಟೊಂದು ಲೀಡಿಂಗಲ್ಲಿ ಗೆಲ್ತಾನೆ. ಬಟ್ ಹಾರ್ಟ್ ಬೀಟಲ್ಲಿ ಬಡ್ಕೊಳ್ತಾ ಇತ್ತು. ಅವ್ನು ನನಗೆ ಎಷ್ಟು ಬಡ್ಕೊಳ್ತಾ ಇರ್ಬೇಕು ಅವ್ನು ಗೊತ್ತಿಲ್ಲ. ಬಟ್ ತುಂಬ ಖುಷಿ ಆಯಿತು ಅವ್ನು ಗೆದ್ದದಕ್ಕೆ. ಇಷ್ಟೊಂದು ಕ್ರೇಜಲ್ಲಿ ಇತ್ಕೊಂಡು ಈ ಸುತ್ತ ಎಲ್ಲ ಕಡೆನೂ ಬ್ಯಾನರೆಲ್ಲ ಇಟ್ಕೊಂಡು, ಈ ಕಡೆಯಿಂದ ಚಾಮರಾಜನಗರದಿಂದ ಗುಂಡ್ಲುಪೇಟೆ, ಈ ಕಡೆ ಕೋಲಾರ, ಮುಳುಬಾಗ್ಲು, ಈ ಕಡೆ ಬೀದರ್, ರಾಯಚೂರು ಎಲ್ಲ ಕಡೆನೂ ಬ್ಯಾನರ್ ಇದೆ. ತುಂಬ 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 ಖುಷಿ ಆಯಿತು. ಇಷ್ಟೊಂದು ಕ್ರೇಜ್ ಯಾವ ಯಾವ ಸೀಸನಲ್ಲಿ ಇರಲಿಲ್ಲ ಅಂತ ಅನಿಸುತ್ತೆ ನನಗೆ.
ಫಿನಾಲೆ ಟ್ರೋಫಿ ತಗೊಂಡ್ರಿ, ಹೊರಗೆ ಬಂದ್ರಿ. ಹೊರಗೆ ಬಂದಾದ್ಮೇಲೆ ಇದೆಯಲ್ಲ ಅದು ಆ ಸೆಲೆಬ್ರೇಷನ್, ಅದನ್ನ ಕಣ್ಣಲ್ಲಿ ತುಂಬ್ಕೊಳ್ಳೋದೇ ಒಂದು ಸೌಭಾಗ್ಯ ಅಂತ ಅನ್ಕೊಳ್ತೀನಿ. ಹೇಗಿತ್ತು ಸರ್ ಅಲ್ಲಿಂದ ಮನೆ ತಲುಪೋವರೆಗೂ?
ಸರ್, ಫುಲ್ ಕ್ರೌಡ್ ಇತ್ತು ನಾವು ಆಚೆ ಬರಬೇಕಾದ್ರೆ. ಬಟ್ ನಮ್ಮನ್ನು ಓವರ್ಟೇಕ್ ಮಾಡ್ಕೊಂಡು ಬರ್ತಾ ಇದ್ದು ಚಾನಲ್ಗಳೆಲ್ಲನೂ. ಅವ್ನು ತಪ್ಪಿಸ್ಕೊಂಡು ಬರುವಷ್ಟರಲ್ಲಿ ಆಗೋಯ್ತು ನಮಗೆ. ಫುಲ್ ಕ್ರೌಡ್ ಇತ್ತು. ರಾತ್ರಿ 3 ಗಂಟೆ ಆಯಿತು ನಾವು ಮನೆಗೆ ಸೇರೋಷ್ಟರಲ್ಲಿ. ಬಟ್ ನಟ ಬಂದಿಲ್ಲ, ನಟನ್ ಬರೋಕ್ಕಾಗಿಲ್ಲ, ಫುಲ್ ಕ್ರೌಡ್ ಆಗಿತ್ತು. ನಾನು ನಮ್ಮ ಅತ್ತೆ ಮತ್ತು ಮಾವನ್ನ ಕರ್ಕೊಂಡು ಬಂದೆ. ಒಂದು 3 ಗಂಟೆ ಆಯಿತು ಸರ್. ಹೆವಿ ಕ್ರೌಡ್ ಇತ್ತು ರೋಡಲ್ಲೆಲ್ಲ, ಫುಲ್ ಜನ ಜಂಗುಳಿ. ಇದರಿಂದ ಆಚೆ, ಫಿಲ್ಮ್ ಸಿಟಿಯಿಂದ ಆಚೆ ಫುಲ್ ರಶ್ ಇತ್ತು.
ಏನು ಕೂಗಾಟ ಏನು ಕೇಳಿಸ್ತಾ ಇತ್ತು ಸರ್ ನಿಮಗೆ ಪ್ರತಿಯೊಂದು?
ಫುಲ್ ಅರ್ಚಾಟ ಕೂಗಾಟ, ಗಿಲ್ಲಿ ಗಿಲ್ಲಿ ಅಂತಲೇ ಎಲ್ಲ 99% ಅವಂದೇ ಇತ್ತು. ಫುಲ್ ಖುಷಿ ಆಯ್ತು ನಮಗೆ.
ಈ ಜರ್ನಿ ಸರ್, ಅವ್ರ ಬಡತನ ಜೊತೆಗೆ ಮೊದಲಿನ ದಿನಗಳು ಈಗಿನ ದಿನಗಳು ನೋಡಿದಾಗ ಏನು ಚೇಂಜಸ್ ಕಾಣಿಸ್ತಾ ಇದೆ ಗಿಲ್ಲಿ ಅವರಲ್ಲಿ?
ಇಲ್ಲ, ರೈತರ ಮಕ್ಕಳು ಅಷ್ಟೇ ಅವರು, ಅಷ್ಟೊಂದು ಬಡತನ ಇಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಾವೆಲ್ಲ. ಅವನು ಕೂಡ ಮಿಡಲ್ ಕ್ಲಾಸ್ ಫ್ಯಾಮಿಲಿ, ನಾವು ಕೂಡ ಮಿಡಲ್ ಕ್ಲಾಸ್ ಫ್ಯಾಮಿಲಿ. ರೈತರ ಮಕ್ಕಳುಗಳಷ್ಟೇ. ಅವರಪ್ಪ ಕುರಿಗಳೆಲ್ಲ ಇವೆ, ಕುರಿಗಳು ನೋಡ್ಕೋತಾರೆ. ಈಗ ಒಂದು ಫಾರ್ಮ್ ಇದೆ ಅಂದ್ರೆ ಅರ್ಧಂಬರ್ಧ ಫಿನಿಶ್ ಆಗಿದೆ, ಫುಲ್ ಫಿನಿಶ್ ಆಗಿಲ್ಲ. ಒಂದು ಕಾರ್ ಇದೆ ಅಷ್ಟೇ ಅವನ ಹತ್ರ. ಇನ್ನೇನು ಹತ್ರ ಏನೇನು ಸರ್, ಹೆಚ್ಚೊಂದು ರಿಚ್ ಫ್ಯಾಮಿಲಿ ಏನಲ್ಲ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಾವು ಅಷ್ಟೇ, ಅವರು ಅಷ್ಟೇ.
ಏನು ಡಿಸ್ಕಷನ್ ನಡೀತಾ ಇತ್ತು ಸರ್ ಈ ಬಿಗ್ ಬಾಸ್ಗೆ ಹೋಗ್ಬೇಕಾದ್ರೆ? ಇಲ್ಲಿವರೆಗಿನ ರಿಲೇಟಿವ್ಸ್ಗಳು ಬೇರೆ, ಈ ಬಿಗ್ ಬಾಸ್ಗೆ ಹೋಗ್ಬೇಕಾದ್ರೆ ಆ ಥರದ್ದು ಏನಾದ್ರು ಒಂದು ಡಿಸ್ಕಷನ್ಸ್ ನಡೀತಾ ನಿಮ್ಮ ಫ್ಯಾಮಿಲಿ ಮಧ್ಯೆ?
ಹಾಂ ಹೌದು ಸರ್, ನಾನೇ ಫಸ್ಟ್ ಕೇಳಿದೆ ಪವಿತ್ರ, ನಾನು ಹೆಂಡ್ತಿನ, ಅವನು ಇಷ್ಟೊಂದು ರ್ಯಾಶ್ ಆಗಿ ಗಲಾಟೆ ಗಿಲಾಟೆ ಮಾಡಿಬಿಡ್ತಾನೇನೋ, ಮತ್ತು ಬಂದ್ಬಿಡ್ತಾನೇನೋ ಅಂತ ಅಂದ್ಕೊಂಡಿದ್ದೆ ನಾನು.
ನೆಗೆಟಿವ್.
ಒಂದು 4ರಿಂದ 5 ವಾರ ಇರ್ತಾನೇನೋ ಅಂದ್ಕೊಂಡಿದ್ದೆ. ಫೈನಲೇವರೆಗೂ ಗೆದ್ದು ಬರ್ತಾನೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ.
ಹೌದಾ?
ಪವಿಗೆ ಹೇಳ್ತಾ ಇದ್ದೆ, ಗಲಾಟೆ ಮಾಡ್ಬಿಡ್ತಾನೇನೋ ಒಳಗಡೆ, ಶಾರ್ಟ್ ಟೆಂಪರ್ ಬೇರೆ, ಯಾರ ಜೊತೆ ಜಗಳ ಮಾಡ್ತಾನೋ ಕಿತ್ತಾಡ್ತಾನೋ ಒಂದು ಗೊತ್ತಿಲ್ಲ ಅಂದ್ಕೊಂಡಿದ್ದೆ. ಬಟ್ ಇಷ್ಟೊಂದು ಕ್ರೇಜ್ ಕ್ರಿಯೇಟ್ ಮಾಡ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಸರ್. 4-5 ವಾರಕ್ಕೆ ವಾಪಸ್ ಬಂದ್ಬಿಡ್ತಾನೇನೋ ಅಂದ್ಕೊಂಡ್ಬಿಟ್ಟಿದ್ದೆ. ಫಿನಾಲೆಗೆ ಹೋಗಿ ಕಪ್ ಕೆತ್ಕೊ ಬರ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ. ಅವ್ನು ಕಪ್ ಕೆತ್ಕೊಂಡು ನಾನೊಂದು ಕೈಲಿ ಇಟ್ಕೊಂಡು ನೋಡಿ, ಆ ಫೀಲಿಂಗೇ ಬೇರೆ ಅದ್ರದ್ದು. ಅವ್ನಿಗಿನ್ನಷ್ಟು ಫೀಲಿಂಗ್ ಆಗಿರ್ಬೇಕಂತ ಗೊತ್ತಾಯಿತು.
ಹಾಂ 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 ಏನು ಹೇಳಿದ್ರು ಸರ್ ಹೊರಗೆ ಬಂದ ತಕ್ಷಣ ನಿಮ್ಮ ಹತ್ರ ಮಾತನಾಡ್ಕೊಂಡಿದ್ದು? ತುಂಬ ಪರ್ಸ್ನಲ್ ನಿಮ್ಮ ಹತ್ರ ಮಾತಾಡಿರ್ತಾರೆ, ಏನಿದು ಸಂಭ್ರಮ, ನೀವು ಅಂತೂ ಶೇರ್ ಮಾಡೇ ಇರ್ತೀರಿ ಹೊರಗೆ ಹೇಗಿದೆ ಕ್ರೇಜ್ ಅಂತ.
ಇಲ್ಲ, ಅವನ ಹತ್ರ ಅಷ್ಟೊಂದು ಮಾತಾಡೋಕ್ಕಾಗಿಲ್ಲ ಸರ್. ಯಾಕೆಂದರೆ ಆಡಿಯನ್ಸು ಬಿಟ್ಟಿಲ್ಲ ಅವ್ರನ್ನ, ಆ ಸ್ಟೇಜಿಂದ ಕೆಳಗಡೆ ಇಳಿಯೋಕೆ ಬಿಟ್ಟಿಲ್ಲ. ಅಷ್ಟೊತ್ತಿಗೆ ಬೌನ್ಸರ್ ಬಂದ್ಬಿಟ್ಟು ಒಳಗಡೆ ಕರ್ಕೊಂಡು ಹೊಂಟೋದ್ರು. ಅವ್ನು ಫೋನ್ ಮಾಡ್ತೀನಿ ಅಂತ ಹೇಳ್ದೆ ಅಷ್ಟೇ. ಆಮೇಲೆ ಸುದೀಪ್ ಸರ್ ಕರ್ಕೊಂಡು ಹೊಂಟೋದ್ರು ಅವನ್ನ.
ಹ್ಞೂ ಹ್ಞೂ ಹ್ಞೂ
ನಾವು ಈ ಕಡೆ ಬಂದ್ವಿ, ಅವ್ನು ವೆಯ್ಟ್ ಮಾಡಿದ್ವಿ. ಮತ್ತು ರಜತ್ ಸರ್ ಜೊತೆ ಕಾರಲ್ಲಿ ಬರ್ತಾಯಿದ್ರು ಅವರು. ನಾವು ಇನ್ನೊಂದು ಕಾರಲ್ಲಿ ನಾವು ಬರ್ತಾಯಿದ್ವಿ. Rajat sir on the way pick ಮಾಡ್ತೀವಿ ಅಂತ ಹೇಳಿದ್ರು. ಆಗ ಕೂಡ ರಜತ್ ಸರ್ ಕಾರ್ನ ಅವರೆಲ್ಲ ಅಭಿಮಾನಿಗಳೆಲ್ಲ ಓವರ್ಟೇಕ್ ಮಾಡಿ ಇಂಟ್ರೋ ಎಲ್ಲ ತಗೊಳ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ನಾನು ಇನ್ನೊಬ್ಬ ಬಾಮೇದ ಅಂದ, ನೀವು ಹೊರಟ್ಬಿಡಿ, ಅವ್ನು ಲೇಟ್ ಆಗುತ್ತೆ, ನಾವು ಇಲ್ಲಿ ಇಂಟ್ರೋ ನಡೀತಾ ಇದೆ ಅಂತ ಹೇಳಿ. ಅದು ನಾವು ಬರಬೇಕಾದ್ರೂ ಕೂಡ ನಮ್ಮನ್ನು ಕಾರ್ನ ಓವರ್ಟೇಕ್ ಮಾಡ್ಕೊಂಬಂದು TV9 fresh ಅವ್ರು ಯಾರು ಮಧ್ಯರಾತ್ರಿ 1:30 1:40 ಅಷ್ಟೊತ್ತೆ ಇಂಟ್ರೋ ತಗೊಂಡು ಹೋಗ್ತಾಯಿದ್ರು ಸರ್.
ಸೊ how to handle ಅನ್ಸುತ್ತೆ, ಯಾಕೆಂದರೆ ನಾನು ನಿಮಗೆ ಅದೊಂಥರ ಬೇರೆ ಏನು ಅವ್ರು ಇಮ್ಯಾಜಿನೇ ಮಾಡ್ಕೊಂಡಿರ್ಲಿಕ್ಕಿಲ್ಲ ಈ ಥರದೊಂದು ಸಂಭ್ರಮ ಹೊರಗಿದೆ ಅಂತ. ಎಲ್ಲೋ ಒಂದು ಕಡೆ ಭಯನೂ ಆಗ್ತಾ ಇರ್ಬೋದು, ಯಾಕೆಂದ್ರೆ ಆ ಥರದ ಅಭಿಮಾನನ ಅರಗಿಸ್ಕೊಳ್ಳೋದಿದೆಯಲ್ಲ.
ಹಾಂ ಸರ್, ಈಗ ನಾವು ಅವರು ಓಟ್ ಹಾಕಿದ್ದಾರೆ, ಆ ಅಭಿಮಾನ ನಾವು ಉಳಿಸ್ಕೊಳ್ಬೇಕು. ನಾವು ಅವ್ರು ಅಂದ್ಬಿಟ್ಟು ನಾವು ಇದು ಮಾಡೋಕ್ಕಾಗಲ್ಲ. ಅವ್ರನ್ನ ಏನೇ ಎಷ್ಟೇ ಆದರೂ ನಾವು ಉಳಿಸ್ಕೊಳ್ಬೇಕು. ಅಷ್ಟೇ ಭಯನೂ ಆಗ್ತಾಯಿದೆ ಇವಾಗ. ನಾವು ಆ ನಂಬಿಕೆ ಉಳಿಸ್ಕೋಬೇಕಲ್ಲ ಸರ್.
ಗಿಲ್ಲಿಗೂ ಅದು ಇನ್ನೂ ಡಬಲ್ ಇರುತ್ತೆ.
ನಾವು ಎಷ್ಟು ಜನ ಕ್ರೇಜಲ್ಲಿ ಓಟ್ ಹಾಕಿದ್ದಾರೆ ಅವನಿಗೆ, ಆ ನಂಬಿಕೆನ ನಾವು ಉಳಿಸ್ಕೋಬೇಕು. ಅದು ಇವತ್ತಿನ ನಾಳೆದಲ್ಲ ಅದು. ನಮಗಿನ್ನಷ್ಟು ಭಯ ಆಯ್ತದೆ, ಅದನ್ನ ಹ್ಯಾಂಡಲ್ ಮಾಡ್ಬೇಕು ನಾವುಗಳು ಅವ್ರನ್ನ. ಎಷ್ಟು ಕ್ರೇಜಲ್ಲಿ ಅವನಿಗೆ ಗೆಲ್ಸಿದ್ದಾರೆ ಅಂದರೆ ಫುಲ್ ಸಪೋರ್ಟ್ ಮಾಡಿದ್ದಾರೆ ಅವನಿಗೆ.
ಹೌದು. ಹ್ಞೂ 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 ಏನು ಪ್ಲಾನಿಂಗ್ ಇದೆ ಸರ್, ಒನ್ ಡೇ ಪ್ಲಾನ್ ಈ ಬಂದಮೇಲೆ?
ನಾನಿಷ್ಟು ಈಗ ಸದ್ಯಕ್ಕೆ ಏನು ಏನು ಅಂದ್ಕೊಂಡಿಲ್ಲ ಸರ್. ದೇವಸ್ಥಾನಕ್ಕೆ ಹೋಗಬೇಕು, ಪಾಪು ಕರ್ಕೊಂಡು ಮುಡಿ ಕೊಡಬೇಕು ಅಂದ್ಕೊಂಡಿದ್ದೀನಿ ಜೊತೆಲಿ ಅವ್ನ ಕರ್ಕೊಂಡು.
ಓ sweet, okay okay.
ಅವನು ಇವಾಗ ಫ್ರೀ ಆಗ್ತಾನೆ ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಬಂದಮೇಲೆ ನಮ್ಮ ಮನೆ ದೇವರಿಗೆ ಅವ್ನ ಕರ್ಕೊಂಡು ಹೋಗ್ಬಿಟ್ಟು ಪಾರ್ಟಿ ಮುಡಿ ಕೊಡಬೇಕು. ಆಮೇಲೆ ಇವನು ಪಾಪು ಬರ್ತಡೇ ಸ್ವಲ್ಪ ಸಿಂಪಲಾಗಿ ಮಾಡಿದ್ದೆ ನಾನು. ಅವನ ಒಳಗಡೆ ಇದ್ದಾನೆ, ಅವ್ನು ಬರಲಿ ಅಂದ್ಬಿಟ್ಟು ಬಂದಮೇಲೆ ಮಾಡೋಣ ಅಂದ್ಕೊಂಡಿದ್ದೆ ಸರ್.
ಸ್ವಲ್ಪ ಇದೇ ಸರ್ಪ್ರೈಸ್ ಇಟ್ಕೊಂಡಿದ್ರು.
ಹಾಂ ಸರ್, ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಸ್ವಲ್ಪ ಸ್ವಲ್ಪ ಕ್ರೌಡೆಲ್ಲ ಕಮ್ಮಿ ಆದಮೇಲೆ ಸರ್ ಮಾಡೋಣ ಅಂದ್ಕೊಂಡಿದ್ದೀನಿ.
ಹ್ಞೂ thank you, thank you Shivaraj sir. Madam, ನಾನು ಇದಕ್ಕಿಂತ ಮುಂಚೆ ನಿಮ್ಮನ್ನು ಮಾತಾಡಿಸಿದ್ದೆ. ಈ ಕಡೆ ಒಂದು ಸ್ವಲ್ಪ ಈ ಕಡೆ ಬನ್ನಿ ಸರ್, ಈ ಕಡೆ ಏನು ತೊಂದರೆ ಇಲ್ಲ. ಬಿಗ್ ಬಾಸ್ ಗೆದ್ದ ನಂತರ ಟ್ರೋಫಿ ಆ ಒಂದು ಕೈ ಹಿಡ್ಕೊಂಡು ಬಲಗಡೆ ನಿಂತಂತ ಗಿಲ್ಲಿ, ನಾವು ಇಲ್ಲೇ ನಿಂತಿದ್ವಿ, ನಿಮ್ಮೂರಿನ ಎಲ್ಲರೂ LED screen ಮುಂದೆ ನಿಂತ್ಕೊಂಡು ಎಲ್ಲರೂ ಕೇಕೆ ಹೊಡಿತಾರೆ, ಅದು ಬೇರೆ ಕ್ರೇಜು. ನೀವು ಮನೆಯವರಾಗಿ ನೀವು ಅದನ್ನು ಎಷ್ಟು ಎಂಜಾಯ್ ಮಾಡಿದ್ರಿ?
ನನಗೆ 7 o'clock ಆಗಿತ್ತು ಅನಿಸುತ್ತೆ. ನಮ್ಮ ಸ್ಟ್ಯಾಂಡಲ್ಲಿ, ನಮ್ಮ ಊರು ಸ್ಟ್ಯಾಂಡಲ್ಲಿ LED ಎಲ್ಲ ಹಾಕಿ ಸೌಂಡೆಲ್ಲ ನಮ್ಮನೆ ತನಕ ಕೇಳಿಸ್ತಾ ಇತ್ತು. ಅವನು ನಮಗೆ ಆಶ್ಚರ್ಯ ಆಯಿತು, ಇಷ್ಟೊಂದು ಕ್ರೇಜ್ ನಮ್ಮೂರಲ್ಲಿ ಪರವಾಗಿಲ್ಲ, LED ಹಾಕಿ ಎಲ್ಲ ಊರವರೆಲ್ಲ ಬಂದು ನೋಡ್ತಿದ್ದಾರಲ್ಲ. ನಾವೆಲ್ಲ ಅವಾಗೆಲ್ಲ ನಾವು ಚಿಕ್ಕದ್ರಲ್ಲಿದ್ದಾಗ ಬೇರೆಯವ್ರನ್ನ ಮೂವಿನ ಆ ಥರ ನೋಡ್ತಿದ್ವಿ. ನಾನು ನನ್ನ ತಮ್ಮಂದಿರು ಎಲ್ಲ ನಮ್ಮ ಮನೇಲಿ TV ಇದ್ದಿರಲಿಲ್ಲ ಅವಾಗ.
ಸೀರಿಯಸ್ಲಿ?
ನಾವು ಚಿಕ್ಕವರಾಗಿದ್ದಾಗ ನಮ್ಮ ಮನೇಲಿ TV ಇಲ್ಲದೆ ಇರೋದ್ರಿಂದ ಯಾರ್ದಾದ್ರು ಫಿಲ್ಮ್ ಯಾರು ಬೀದಿನಲ್ಲಿ TV ಹಾಕಿರ್ತಾರೋ ಅಲ್ಲೋಗಿ ನಾವು ಎಷ್ಟೋ ನೈಟಾಗಿ ನಿಂತ್ಕೊಂಡು ನೋಡ್ತಿದ್ವಿ. ಮತ್ತು ನಮ್ಮ ಅಪ್ಪನ ಕೈಲಿ ಹೊಡೆಸ್ಕೊಂಡು ಇದ್ವಿ ನಾವು 3 ಜನನು.
ಹೌದು, ಓಕೆ.
ನನಗೆ ಹೊಡೆದಿಲ್ಲ.
ಮ್ಯಾಚ್ ಥರ ನೋಡಿದ್ದಾರೆ ಒಂಥರ.
ಹಾಂ, ನಾವು.
ಬನ್ನಿ ಸರ್, ಜೊತೆ ಪಕ್ಕ ನಿಂತ್ಕೊಳ್ಳಿ, ಅಂತಂದ್ರಲ್ಲ.
ಅಂದರೆ ನನ್ಗೆ ಹೊಡಿತಿರ್ಲಿಲ್ಲ, ನನ್ನ ತಮ್ಮಂದಿರಿಗೆ ಇಬ್ರಿಗೂ ಹೊಡೆದಿದ್ದಾರೆ. ಆ ಟೈಮಲ್ಲಿ ನಾವು ಬೇರೆಯವ್ರ ಹೀರೋಗಳ್ದು ಫಿಲ್ಮ್ಗಳು ನೋಡ್ತಿದ್ವಿ ಆ ಥರ ನಿಂತು. ಇವಾಗ ನನ್ನ ತಮ್ಮನ್ನ ಅವ್ರು ಆ ಪ್ಲೇಸಲ್ಲಿ ನಿಂತ್ಕೊಂಡು <laughs>
ಒಂದು RCB match ನೋಡ್ದಂಗೆ ಆಗಿದೆ. ಎಲ್ಲರೂ ನೋಡಿದ್ರೆ LED ಹಾಕೊಂಡು ಊರವರೆಲ್ಲ
ಹೌದು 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 ಹೌದು, ಎಲ್ಲ ಸೇರಿ.
ಊರಲ್ಲೆಲ್ಲ.
ಸ್ವಂತ ಸ್ವಂತ ಮಗಂತರ ಎಲ್ಲರೂ ಊರವರೆಲ್ಲ ಅಷ್ಟೊಂದು ಪ್ರೀತಿ ಕೊಟ್ಟು ಇಲ್ಲಿಂದ ಅಲ್ಲಿವರೆಗೂ.
ಸೀರಿಯಸ್ಲಿ ಸೀರಿಯಸ್ಲಿ.
ಹೌದು. ನಾನು ಇವಾಗ ನಾವು ಬೇರೆ ಹೀರೋಗಳದ್ದು, ನಾವು ಇಷ್ಟಪಟ್ಟಿರೋ ಹೀರೋಗಳ್ದು ಅಥವಾ ಯಾವುದೋ ಹೊಸ ಫಿಲ್ಮ್ ಅದೇನಾದರೂ ಹಾಕಿದ್ರೆ ನಾವು ಹೋಗಿ ನಿಂತ್ಕೊಂಡು ಊರಲ್ಲಿ ನೋಡ್ತಿದ್ವಿ. ಇವಾಗ ನನ್ನ ತಮ್ಮನ್ನ ಅವ್ರು ನಾವು ನೋಡ್ತಿದ್ದ ರೀತಿ ಅವರು ಹೀರೋಗಳು ನೋಡ್ತಿದ್ದಾರೆ ಅಂದರೆ ನಂಗಂತೂ ತುಂಬ ಖುಷಿ ಆಗುತ್ತೆ. ಹೇಳೋಕಳಕ್ಕೆ ಮಾತೇ ಇಲ್ಲ ಸರ್, ಅಷ್ಟು ಖುಷಿ ಆಗುತ್ತೆ.
ನನಗೆ ನಿನ್ನೆ ಕೆಲವೊಬ್ರು ನಿಮ್ಮ ದೊಡ್ಡಮ್ಮ ಅವ್ರನ್ನೆಲ್ಲ ಮಾತಾಡಿಸ್ಬೇಕಾದ್ರೆ ಗಿಲ್ಲಿ ಈ ಥರದೊಂದು ಜರ್ನಿ, ಅವರು ಸಿನಿಮಾ ಹೋಗಬೇಕು, ಡೈರೆಕ್ಟರ್ ಆಗಬೇಕು ಅನ್ನೋ ಕನ್ಸು ಕಂಡಾಗೆಲ್ಲ ಇಡೀ ಮನೆನ ನೀವು ಬ್ಯಾಲೆನ್ಸ್ ಮಾಡಿದ್ರಿ ಅಂತ ಕೇಳ್ಪಟ್ಟೆ ನಾನು. ಅದು ನೀವು ಹಂಚ್ಕೊಂಡಿಲ್ಲ, ಅದನ್ನ ನಾನು ನಿಮ್ಗೆ ಕೇಳಬೇಕು ಅಂತ ಅನ್ಕೊಂಡು ಭಾಳ ಜನ ಹೇಳ್ತಿದ್ರಂತೆ, ನೋಡಿ ನಿಮ್ಮ ಅಕ್ಕ ಮನೆ ಜವಾಬ್ದಾರಿ ಎಲ್ಲ ತಗೊಳ್ತಿದ್ದಾರೆ, ನೀನು ಈ ಥರ ಅವ್ರದ್ದೊಂದು ಡ್ರೀಮ್ ಅದು ಟ್ರೂ ಆಗಬೇಕು ಅಂತ. ಆ ಟೈಮ್ನಲ್ಲೂ ನೀವು ಯಾವ ರೀತಿಯಾಗಿ ಸಪೋರ್ಟ್ ಮಾಡಿದ್ರಿ ಅಂತ?
ಇಲ್ಲ, ಅದಂದರೆ ಜಾಬ್ಗೆ ಹೋಗ್ತಿದ್ದೆ.
ಅವ್ಳು ಜಾಬ್ಗೆ ಹೋಗ್ತಾ ಇದ್ಲು ಮಾತ್ರ.
ಜಾಬ್ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರೋದ್ರಿಂದ ನಾವು ಅಂದರೆ ಅಪ್ಪನೂ ಹೋಗ್ತಿದ್ರು, ಅಪ್ಪ ವ್ಯವಸಾಯ ಅದೆಲ್ಲ ಮಾಡ್ತಿದ್ರು. ನಾನು ಜಾಬ್ಗೆ ಹೋಗ್ತಿದ್ದೆ. ಅದರಿಂದ ಅವ್ನು ನನಗೆ ಇದ್ದಿದ್ದೇನೋ ಅವನು ಆಲ್ರೆಡಿ ಪಾಪ ಅವ್ನ ಕನಸು ಅದು ಫಸ್ಟ್. ಅದೇ ನಾವು ನಮಗಿಂತ ಬೇರೆಯವ್ರು ಅವನು ಏನು ಸಾಧಿಸಬೇಕು ಅಂತ ಆಲ್ರೆಡಿ ಮೆಂಟಲಿ ಅವನು ಫಿಕ್ಸ್ ಆಗ್ಬಿಟ್ಟಿದ್ದ. ಅವನು ಯಾರು ಹೇಳಿದ್ರು ಕೇಳ್ತಿರ್ಲಿಲ್ಲ. ಅದಕ್ಕೆ ನಾವು ಫೋರ್ಸ್ ಮಾಡೋಕೆ ಹೋಗಲಿಲ್ಲ. ಹೆಂಗಿದ್ರು ನಾನು ಜಾಬ್ಗೆ ಹೋಗ್ತಿದ್ದೀನಿ, ನಮ್ಮ ಅಪ್ಪನೂ ವ್ಯವಸಾಯ ಮಾಡ್ತೈತೆ ಇರುವಷ್ಟರಲ್ಲಿ, ಸಾಕು ನಮಗೆ. ನಾವು ಏನು ಹೈ ಲೆವೆಲಲ್ಲೂ ಬದುಕುವಂಥ ಜನನೂ ಅಲ್ಲ, ಈ ಕಡೆ ತೀರಾ ಏನೋ ಇದಾಗೂ ಇಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಯಾವ ರೀತಿ ಇದೀವಿ ಆ ರೀತಿಯೇ ಇದ್ದೀವಿ, ಸಾಕು ನಮಗೆ. ಅವನೇನು ಅಂದ್ಕೊಂಡಿದ್ದಾನೆ ಅದು ಮಾಡಲಿ ಅಂತಲೇ ನಾನು ಹೇಳ್ತಿದ್ದಿದ್ದು ಮನೇಲಿ. ಅದೇ ರೀತಿ ಹಾಗೆ ನಾವು ಎಲ್ಲ ಸಪೋರ್ಟು ಇತ್ತು ಸರ್ ನಮ್ಮ ಮನೇಲಿ, ಯಾರು ಹಾಗೆ ಹೀಗೆ ಅಂತಿರ್ಲಿಲ್ಲ. ಆದರೆ ಬೇಜಾರು ಏನು ಅಂದಿದ್ರೆ ಅವನು ಈ ರೀತಿ ಎಲ್ಲ ಅಂದರೆ ಸರಿಯಾಗಿ ಊಟ ಇಲ್ಲದೆ ಹೋಗೋದು, ಅವ್ನ ಮನೆ ಇಲ್ಲದೆ ಇರೋದು, ಅವ್ನು ಎಲ್ಲೆಲ್ಲೋ ಇರೋದು, ಸರಿಯಾಗಿ ಮೊಬೈಲ್ ಇರಲಿಲ್ಲ ಅವನ ಹತ್ರ.
ಹೌದೌದು. ಅಯ್ಯೋ. ಹ್ಮ್ ಹ್ಮ್ ಹ್ಮ್
ನಂದು ಮೊಬೈಲ್ ಒಂದು ಕೀಪ್ಯಾಡ್, ನಾನು ಕೀಪ್ಯಾಡೇ ಯೂಸ್ ಮಾಡ್ತಿದ್ದು ಕಾಲೇಜ್ನ. ಅದು ನನ್ನ ತಮ್ಮ ಇನ್ನೊಬ್ಬ ನನ್ನ ಕೀಪ್ಯಾಡು ಮತ್ತು ಸಿಮ್ಮು ತಗೊಂಡೋಗಿ ಅವನು ಕೊಟ್ಟ.
ಹ್ಮ್ ಹ್ಮ್
ಆ ಸಿಮ್ಮು ಆ ಕೀಪ್ಯಾಡು ಸ್ವಲ್ಪ ದಿನ ಯೂಸ್ ಮಾಡ್ದೆ, ಅದನ್ನೆಲ್ಲ ಕಳ್ದು ಹಾಕೊಂಡ.
ಹ್ಮ್.
ಕಾಂಟ್ಯಾಕ್ಟೇ ಇರಲಿಲ್ಲ ನಮಗೆ ಸ್ವಲ್ಪ ದಿನ. ಆವಾಗ ತುಂಬಾ ಬೇಜಾರಾಯಿತು.
ಅಯ್ಯೋ. ಹ್ಮ್ ಹ್ಮ್ ಹ್ಮ್
ನಾವು ಓದ್ತಿದ್ವಿ, ಎಲ್ಲ ಆಗೈತೆ.
ಹ್ಮ್
ಆಮೇಲೆ ಇವಾಗ ನೋಡಿದ್ರೆ ಅದೆಲ್ಲ ಏನೂ ಅನ್ಸೋದೇ ಇಲ್ಲ, ಅದೇನೋ ಲೆಕ್ಕಕ್ಕೆ ಬರಲ್ಲ.
ಹ್ಮ್. ಜೊತೆ ನೋಡಿ 50 ಲಕ್ಷ ಮನಿ ಮ್ಯಾಟ್ರ್ ಎಲ್ಲ ಗಿಲ್ಲಿ ಅದ್ರ ಹಿಂದೆ ಬಿದ್ದೂ ಇಲ್ಲ. ಯಾಕೆಂದ್ರೆ ಅವ್ರಿರೋ ಸಿಂಪ್ಲಿಸಿಟಿನೇ ಗೊತ್ತಾಗುತ್ತೆ ಅವ್ರಿಗೆ ಹಣದ ಹುಚ್ಚಿಲ್ಲ ಅಂತ. 50 ಲಕ್ಷ ಇರ್ಬೋದು, ಸುದೀಪ್ ಅವ್ರು ಕೊಟ್ಟಂತ 10 ಲಕ್ಷ ಇರ್ಬೋದು, ಕಾರ್ಗಳಿರ್ಬೋದು, ಏನೇ ಇರ್ಬೋದು, ಮನಿ ಮ್ಯಾಟ್ರ್ ಆಗುತ್ತಾ ಗಿಲ್ಲಿ ಅವ್ರಿಗೆ? ಅದು ಅವ್ರು ಎಕ್ಸ್ಪೆಕ್ಟ್ ಮಾಡಿದ್ರೆ ಅಥವಾ ಇದು ಫುಲ್ಫಿಲ್ ಅಂತ ಅನ್ಸುತ್ತಾ ನಿಮಗೆ? ಏನ್ ಎಕ್ಸ್ಪೆಕ್ಟ್ ಮಾಡಿದ್ರಿ ಗಿಲ್ಲಿ
ನಮಗೆ ಟ್ರೋಫಿ ಇಂಪಾರ್ಟೆಂಟ್ ನಮಗೆ.
ಹೌದು, ಟ್ರೋಫಿನೂ ಇಂಪಾರ್ಟೆಂಟು, ಹಾಗೆ ಅಮೌಂಟ್ ಇಂಪಾರ್ಟೆಂಟ್.
ಹೌದಾ?
ಯಾಕಂದರೆ ನಾವು ಮಾಮೂಲಿ ಮಿಡ್ಲ್ ಕ್ಲಾಸ್ ಜನ, ಇವಾಗ ಅಷ್ಟು ಸಂಪಾದನೆ ಮಾಡಬೇಕು ಅಂದರೆ ಜೀವನ ಕಷ್ಟ ಇದೆ ತುಂಬಾ.
ಹ್ಮ್. ಹೌದು, ತುಂಬಾ ಕಷ್ಟ ಆಗುತ್ತೆ.
ಅವ್ನಿಗೆ ಎಲ್ಪ್ ಆಗ್ತು, ಅವ್ನಿಗೆ ಆಲ್ರೆಡಿ ಡ್ರೀಮ್ ಐತೆ ವ್ಯವಸಾಯ ಮಾಡಬೇಕು ಇದೆಲ್ಲ.
ಓ ಸೂಪರ್.
ಅವೇನೋ ಫಾರ್ಮ್ ಹೌಸ್ ಥರ ಏನೋ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ, ಜಮೀನು ತಗೊಂಡು ಫಾರ್ಮ್
ಹೌದಾ?
ಸೆಟ್ಲ ಅವನಿಗೆ ಊರು ಇಷ್ಟ ಸರ್ ಅವನಿಗೆ ತುಂಬಾ.
ಸ್ಟೇಜ್ ಮೇಲೆ ಹೇಳಿದ್ದಾನೆ ಸುದೀಪ್ ಸರ್ ಜೊತೆ, ಏನು ಮಾಡ್ತೀಯ, ಇನ್ವೆಸ್ಟ್ ಮಾಡ್ತೀಯ ಅನ್ನೋದಕ್ಕೆ ಜಮೀನು ತೊಗೊಂಡು ನಾನು ಪಂಪ್
ಹಾ ಹಾ
ನಾವು ರೈತರು ಮಕ್ಕಳಾಗಿರೋದ್ರಿಂದ ಸರ್ ನಮಗೂ ಆಸೆ ಇರುತ್ತೆ.
ಹಾಕೊಳ್ತೀನಿ ಅಂತ ಹೇಳಿದ್ರು
ಯಾಕಂದರೆ ನಮಗೆ ಜಮೀನು ಅಷ್ಟಿಲ್ಲ.
ಹ್ಮ್ ಹ್ಮ್
ಆದ್ದರಿಂದ ನಾವು ಮಾಮೂಲಿ ವ್ಯವಸಾಯ, ಕೊನೆಗಾಲಕ್ಕೆ ಅಟ್ಲೀಸ್ಟ್ ನಮ್ಗೆ ಏಜ್ ಆದಾಗಲಾದರೂ ನಮ್ಮೂರು ನಮ್ಮ ಮನೆ ಅಂತ ಬಂದು ಇರ್ಬೋದು ಅನ್ನೋದೊಂದು ಆಸೆ ಅವನಿಗೆ.
ಹ್ಮ್ ಬಂದಿರೋ ಹಣನೆಲ್ಲ ಕೃಷಿಗೆ ಇನ್ವೆಸ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ ಇವರು.
ಅಂತ ಅನ್ಕೊಂಡು ಅವನು ಹೇಳ್ತಾ ಇದ್ದಾನೆ, ನೋಡೋಣ.
ಹೌದು, ಮನೆ ಇವಾಗ ನೀವೇ ನೋಡಿದ್ರಲ್ಲ ಸರ್ ಮನೆ, ಅದಕ್ಕೂ ಮನೆಯೂ ಮಾಡಿ ಕೃಷಿ ಆ ಥರ ಏನಾದರೂ ಮಾಡೋದು, ಆ ಜಮೀನು ಆ ಥರ ನೋಡೋದ ಸರ್, ಏನಾಗುತ್ತೆ ಅವನ ಮುಂದೆ ಅವನ ಪ್ಲ್ಯಾನ್.
ಜೊತೆ ಗೂಗಲ್ ಸರ್ಚ್ ಇಂಜಿನ್ನು ತುಂಬಾ ಶಾಕ್ ಆಗಿದ್ದಾರೆ ಬಹಳ ಜನ. ಪ್ರತಿ ಸರಿ 57,000ದಿಂದ 60,000 ಹ್ಯಾಶ್ಟ್ಯಾಗ್ಸ್ಗಳು ಗಿಲ್ಲಿ ಮೇಲೆ ರನ್ ಆಗಿರೋದು. ಪ್ರತಿ ಸರಿನೂ ಸರ್ಚ್ ಮಾಡ್ತಾರೆ. ಕೆಲವೊಂದು ಹ್ಯಾಶ್ಟ್ಯಾಗ್ಗಳ ಬಗ್ಗೆ ನಾನು ಹೇಳ್ತಾ ಇರೋದು, ಅದರಲ್ಲೂ ಕೂಡ ಗಿಲ್ಲಿ ಅವರ ಜಾತಿ ಬಗ್ಗೆ ಚರ್ಚೆ ಆಗೋದು ಅಥವಾ gilli kavya ಅವ್ರ ಜೋಡಿ ಬಗ್ಗೆ ಚರ್ಚೆ ಆಗೋದು ಒಂದು ಇಂಟ್ರೆಸ್ಟು. ಬಟ್ ಯಾವಾಗಾದರೂ ಗಿಲ್ಲಿ ಅವರು ನೀವು ಅಂದ್ಕೊಂಡಾಗ ವಿತ್ ಇಂಟ್ರೆಸ್ಟ್ ಕೇಳ್ತಾ ಇದ್ದೀನಿ ನಾನು, ಅಭಿಮಾನಿಗಳಿಗೆ ಗೊತ್ತಾಗಲಿ ಅಂತ, ಅವ್ರು ಯಾವತ್ತಾದರೂ ಆ ಥರದ ಜಾತಿಯಿಂದ ಗುರುತಿಸ್ಕೊಂಡಿದ್ದು ಯಾವತ್ತಾದ್ರೂ ಇತ್ತ?
ಖಂಡಿತ ಇಲ್ಲ ಸರ್.
ಹ್ಮ್
ಅವನು ಯಾವತ್ತೂ ಆ ಥರ ಅಂದೂ ಇಲ್ಲ, ನಮ್ಮ ಹತ್ರನೂ ಮಾತಾಡ್ತಿಲ್ಲ. ನಮಗೂ ಸರ್ ನಾವು ಎಜುಕೇಟೆಡ್ ಆಗಿ ಆ ಥರ ಮಾತಾಡೋದೇ ತಪ್ಪು ಸರ್. ಆ ವರ್ಡ್ ಯೂಸ್ ಮಾಡೋದೇ ತಪ್ಪು. ಯಾಕೆಂದರೆ ನಾವು ಎಜುಕೇಟೆಡು, ಈಗಿನ ಜನ್ರೇಷನಲ್ಲಿ ಎಜುಕೇಟೆಡ್ ಆಗಿದ್ದು ಆ ಥರ ತಾರತಮ್ಯ ಮಾಡೋದು ಅದಕ್ಕಿಂತ ದೊಡ್ಡ ತಪ್ಪು. ಇವಾಗ 50 ಸರ್ ಹೇಳಿದ್ರಲ್ಲ 37 ಕೋಟಿ ಓಟ್ ಬಂದೈತೆ ಅಂತ, ಅದನ್ನ ನೋಡಿ ನಿಮ್ಗೆ ಹಂಗೆ ಅನ್ಸುತ್ತಾ ಸರ್? ಹಾಂ, ಮತ್ತೆ ಮತ್ತೆ ಆ ಕ್ವಶನ್ ಹೆಂಗೆ ಸರ್ ಕೇಳ್ತೀರಾ?
ಸೀರಿಯಸ್ಲಿ ಇಲ್ಲ ಇಲ್ಲ. ಬಟ್ ಸರ್ಚ್ ಎಂಜಿನಲ್ಲಿ ಇದ್ದಿದ್ದಕ್ಕೆ ಒಂದು ನಾನು ಕೇಳಿದೆ ಗಿಲ್ಲಿ ಅವ್ರು ಆ ಥರ ಇದ್ದಾರಾ ಅಂತ, ಗೊತ್ತಾಗ್ಲಿ ಅಟ್ಲೀಸ್ಟ್ ಅಂತ.
ಇಲ್ಲ ಸರ್, ಖಂಡಿತ ಇಲ್ಲ.
ಆ ಥರದ ಭೇದ ಭಾವ ಯಾವತ್ತೂ ಇಲ್ಲ ಅನ್ನೋ.
ಆ ಥರ ಇಲ್ಲವೇ ಇಲ್ಲ.
ಹ್ಮ್ ಹ್ಮ್
ಇವಾಗ ನೀ ಆ ಥರ ಇದ್ದಿದ್ದಿದ್ರೆ 37 ಕೋಟಿ ಓಟ್ ಹೆಂಗೆ ಸರ್ ಬರ್ತಿತ್ತು?
ಸಾಧ್ಯನೇ ಇಲ್ಲ, ಸಾಧ್ಯ ಇಲ್ಲ.
ಸಾಧ್ಯನೇ ಇಲ್ಲ ಸರ್. ಅವನು ಸ್ವಂತ ಪ್ರತಿಭೆಯಿಂದನೇ ಬಂದಿರೋದು, ಅವನೇನು ಟ್ಯಾಲೆಂಟ್ ಇದೆ ಅದನ್ನೇ ಗುರುತಿಸ್ಕೊಂಡಿರೋದು, ಅದು ಬಿಟ್ಟು ಬೇರೆ ಏನಿಲ್ಲ ಸರ್.
ಅಭಿಮಾನಿಗಳು ಆ ಥರ ಥಿಂಕ್ ಮಾಡಿಲ್ಲ. ಹ್ಮ್ ಜೊತೆ ಕಟೌಟ್ಸ್ಗಳು ನೀವು ನೋಡಿದಿರಿ, ಅದರಲ್ಲೂ ಸಹಿತ ಈ ಕಾವ್ಯ ಮತ್ತೆ ಆ ಜೋಡಿ ಕಟೌಟ್ಸ್ಗಳು ಜಾಸ್ತಿ ಬಿದ್ದಿದ್ದು. ಅಪ್ಪಾಜಿ ಅವ್ರನ್ನೂ ಕೂಡ ಅನೇಕರು ಪ್ರಶ್ನೆ ಮಾಡಿದಾಗ ಅವರು ಕೂಡ ತುಂಬ ಕುಲ ಕುಲ ಹೇಳಿದ್ರು, ಫ್ರೆಂಡ್ಸು ಹಾಗೆ ಹೀಗೆ ಅಂತ. ಬಟ್ ಅವ್ರನ್ನ ಪ್ರೀತಿ ಮಾಡಿ ಮದುವೆ ಆಗೋದನ್ನ ಇಷ್ಟಪಡ್ತೀರಾ ಅಥವಾ ತುಂಬ ಅರೇಂಜ್ಡ್ ಆಗಿ ಮದುವೆ ಆಗೋದನ್ನ ನೀವು ಇಷ್ಟಪಡ್ತೀರಾ ಫ್ಯಾಮಿಲಿಯವರು?
ಸರ್, ಅರೇಂಜು ಪ್ರೀತಿ ಅಂತಲ್ಲ, ಅವರು ಮುಂದೆ ಹೊಂದಾಣಿಕೆ ಆಗಿ ಹೋಗ್ಬೇಕು, ಆ ಥರ ಜೀವನ ಮಾಡಬೇಕು ಅಂತ ಇಷ್ಟ ಸರ್. ಅವ್ರು ಪ್ರೀತಿನೇ ಮಾಡಲಿ ಅಥವಾ ನಾವು ಇಷ್ಟಪಟ್ಟವ್ರನ್ನೇ, ನಮ್ಮ ಮನೆಯವ್ರು ಇಷ್ಟಪಟ್ಟವ್ರನ್ನೇ ಆಗಲಿ, ಆದರೆ ಮುಂದೆ ಜೀವನ ಪರ್ಯಂತ ಅವ್ರ ಜೊತೆಗೆ ಚೆನ್ನಾಗಿರೋದು ಇಂಪಾರ್ಟೆಂಟ್ ಅಲ್ವಾ? ಆ ಥರ ಪಾರ್ಟ್ನರ್ ಆಯ್ಕೆ ಮಾಡ್ಕೊಳ್ಳೋದಷ್ಟೇ ನಮಗೆ ಬೇಕಾಗಿರೋದು.
ಅಕ್ಕ ಏನು ಸರ್ಪ್ರೈಸ್ ಗಿಫ್ಟ್ ಕೊಡ್ಬೋದು ಗಿಲ್ಲಿ ಅವ್ರಿಗೆ ಏನಾದರೂ?
<laughs> ಸದ್ಯಕ್ಕಿಲ್ಲ ಅಣ್ಣ, ನೋಡಬೇಕು, <laughs> ಏನಿಲ್ಲ ನೋಡಬೇಕು ಅಣ್ಣ.
ಹ್ಮ್ ಹ್ಮ್ ಸ್ವಲ್ಪ ಸಮಯ ಫ್ಯಾಮಿಲಿಗೆ ಮೀಸಲಿಡಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ? ಹ್ಮ್ ಹ್ಮ್ ಹ್ಮ್
ಹೌದು ಹೌದು ಹೌದು. ಏಕೆಂದರೆ ತುಂಬ ದಿನ ಆಗ್ಬಿಟ್ಟೈತೆ. ನೀವು 112 ದಿನ ಮಾಮೂಲಿ ಪ್ರೋಗ್ರಾಮ್ ಅದು ಇದು ಅಂದ್ಕೊಂಡು 115 ದಿನ ಆಗ್ಬಿಟ್ಟೈತೆ. ನೋಡಿ ಮಾತಾಡಿಸಿಲ್ಲ, ನೋಡಿಲ್ಲ. <laughs> ಹೌದೌದು, ಏಕೆಂದ್ರೆ ಹೇಳ್ಬೇಕಲ್ಲ, ಹಿಂಗಾಯ್ತು ಹೋದ್ಮೇಲೆ, ಮನೇಲಿ ಹಿಂಗಾಯ್ತು, ಹೊರ್ಗಡೆ ನಿನ್ನ ಇಷ್ಟಪಟ್ಟರು, ಹಿಂಗಾಯ್ತು, ಅದೇ ತುಂಬ ಮಾತಾಡಬೇಕಲ್ಲ ಸರ್, ಅದಕ್ಕೆ ಟೈಮ್ ಕೊಟ್ಟರೆ ಸಾಕು ಅನ್ನೋಗಿದೆ.
ರಾಶಿ ರಾಶಿ ಮಾತುಗಳಂತೂ ಪೆಂಡಿಂಗ್ ಇದೆ. ಹಿಂಗಾಯ್ತು, ಹೌದು ಹೌದು, ಓಕೆ ಓಕೆ. ಹಾಂ ಹಾಂ
ನೀವು ಸರ್ಪ್ರೈಸ್ ಏನಿದು.
ಹೌದೌದು. ನಾವು ಇನ್ನೂ ಒಂದು ವಾರ ಅವ್ರ ಕೈಗೆ ಸಿಗ್ತಾರಲ್ಲ, ಬಟ್ ಅಟ್ಲೀಸ್ಟ್ ಟೈಮ್ ಕೊಡಲಿ ಅಂತ. ಎಲ್ಲ ಟ್ರಾವೆಲಿಂಗ್ ಪ್ಲಾನ್ ಮಾಡಿದ್ದೀರಾ?
ಇಲ್ಲ ಸರ್, ಇಲ್ಲ, ನಮ್ಮ ಮನೇಲಿ ಆ ಥರ ಏನೂ ಇಲ್ಲ ಸರ್. ನಾವೆಲ್ಲೂ ಫ್ಯಾಮಿಲಿ ಟ್ರಿಪ್ಪು ಅದೇ ಆ ಥರ ಮಾಡೇ ಇಲ್ಲ. ನಾವು ಎಲ್ಲೂ ಹೋಗೂ ಇಲ್ಲ, ಏನಿಲ್ಲ. ಬಂದರೆ ಮಾಮೂಲಿ ಯಾವ್ದಾರು ಹಬ್ಬ ಬಂದರೆ ಮಾಡ್ತೀವಿ ಅಷ್ಟೇ. ಅದು ಬಿಟ್ಟರೆ ಟ್ರಿಪ್ ಅಂತ ಪ್ಲ್ಯಾನಿಂಗು ಆ ಥರ ಏನು ಇಲ್ಲವೇ ಇಲ್ಲ. ಸೆಲೆಬ್ರೇಷನು ನಾವು ಮೂರು ಜನ ಹೇಳ್ಬೇಕಂದ್ರೆ ಬರ್ತಡೇ ಸೆಲೆಬ್ರೇಷನ್ ಫ್ಯಾಮಿಲಿ ಮಾಡ್ಕೊಂಡೇ ಇಲ್ಲ.
ಯಾವ ಸೆಲೆಬ್ರೇಷನ್ನು ಮಾಡ್ಕೊಂಡಿಲ್ಲ ಸರ್ ನಾವು.
ಈ ಪಾಪು ಆದ್ಮೇಲೆ ಫಸ್ಟ್ ನೋಡ್ತಾ ಇರೋದು ಗಿಲ್ಲಿ ಅವರು ಎಷ್ಟು?
ಇಲ್ಲ.
ಇಲ್ಲ, ಸೆಕೆಂಡ್ ಆದ್ಮೇಲೆ ಇದು.
ಇಲ್ಲ ಇಲ್ಲ ಸರ್, ಅವ್ನು ನ್ಯೂ ಇಯರ್ ದಿನ ಪಾಪ ಹುಟ್ಟಿದಾಗ ಆಸ್ಪತ್ರೆಯಲ್ಲಿ ಬಂದಿದ್ದ.
ಓ ಹೌದಾ?
ಹಾಂ, ಲಾಸ್ಟು ನ್ಯೂ ಇಯರ್ನಲ್ಲಿ ಹುಟ್ಟಿದ್ದೀವನು.
ನಾನು ಅದಕ್ಕಿಂತ ಮುಂಚೆ ಬಂದಿದ್ದು ಅನ್ಕೊ.
ಆ ಟೈಮಲ್ಲಿ ಇಲ್ಲೇ ಇದ್ದ ಅವನು, ಹೊರ್ಗಡೆನೇ ಇದ್ದ ಅವನು.
ಒಳ್ಳೇದಾಗ್ಲಿ ನಿಮಗೂ ಮತ್ತೆ ಶಿವರಾಜ್ ಇಬ್ಬರು ದಂಪತಿಗಳು ಒಳ್ಳೇದಾಗ್ಲಿ, ಪುಟಾಣಿಗೂ ಒಳ್ಳೇದಾಗ್ಲಿ, ನಿಮಗೆ ಹೆಚ್ಚಿನ ಸಮಯ ಅಕ್ಕಂಗೆ ಕೊಡ್ಲಿ ಅಂತ ನಾನು ಭಾವಿಸ್ತೀನಿ. ನೋಡಿ, ಒಂದು ಮುದ್ದಾದ ಫ್ಯಾಮಿಲಿ ಸಿಂಪ್ಲಿಸಿಟಿ ಅನೇಕರು ಕಮೆಂಟ್ಸ್ ಮಾಡ್ತಾರೆ. ನಿನ್ನೆ ಕೂಡ ಪವಿತ್ರ ಅವರು ಮೇಡಮ್ ಇಂಟರ್ವ್ಯೂ ಮಾಡಿದಾಗ ಎಂಥ ಸಿಂಪಲ್ ಫ್ಯಾಮಿಲಿ, ಎಷ್ಟು ಮಾತಲ್ಲೂ ಕೂಡ ಅದೇ ಅಳತೆ, ಅದೇ ಒಂದು ನುಣುಪುತನ ಕಾಣ್ತಾ ಇದೆ ಅಂತ ಅವರು ಕೂಡ ಅನೇಕರು ಕಮೆಂಟ್ಸ್ ಮಾಡಿದರು. ಒಂದು ಮುದ್ದಾದ ಫ್ಯಾಮಿಲಿ ಹೀಗೆ ಇರಲಿ, ಗಿಲ್ಲಿ ಅವ್ರಿಗೆ ಸಕ್ಸಸ್ ಆಗಲಿ, ಅವರು ಫ್ಯೂಚರ್ಲಿ ಒಂದು ಒಳ್ಳೆ ಭವಿಷ್ಯವನ್ನು ಕಟ್ಕೊಳ್ಳಿ, ಜನರ ಪ್ರೀತಿ ಯಾರ ಕಣ್ಣು ದೃಷ್ಟಿ ಬೀಳದೆ ಅದು ಅದ್ಭುತವಾಗಿ ಅವ್ರ ಜೀವನ ನಡೀಲಿ ಅಂತ ನಾನು ಆಶಿಸ್ತೀನಿ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.